ಗುರುಗಳೇ ನಮಸ್ತೆ.
ಸರ್, ಇದು
ವಿಜೇಂದ್ರ ಡಿ ಟಿ ಅಂತ.
ಬಂದೆ ಬಂದೆ ಬಂದೆ.
ವಿಜೇಂದ್ರ ಡಿ ಟಿ ಅಂತ. ಸುಮಾರು ನಾನ್ನೂರಿಂದ ಐನೂರು ವರ್ಷಗಳ ಹೋರಾಟದ ನಂತರ ಇನ್ನೇನು ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಶ್ರೀರಾಮಚಂದ್ರರು ಅಲ್ಲಿ ವಿಜೃಂಭಿಸಲಿದ್ದಾರೆ. ಸೊ ಇದೆಲ್ಲ ನಮ್ಮ ಶ್ರೀರಾಮನ ಭಕ್ತನಿಗೆ, ಹಿಂದೂ ಅನ್ನೋಕ್ಕಿಂತ ಹೆಚ್ಚಾಗಿ ಶ್ರೀರಾಮನ ಭಕ್ತರಿಗೆ ಇದೆಲ್ಲ ಒಂದು ತುಂಬ ಖುಷಿ ವಿಚಾರ. ಸೊ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಮಥುರದಲ್ಲಿ ಶ್ರೀಕೃಷ್ಣನ ಒಂದು ಏನು ಜನ್ಮಭೂಮಿ, ಸೊ ಅಲ್ಲೂ ಒಂದಷ್ಟು ವ್ಯಾಜ್ಯಗಳಿದೆ. ಅದೇ ರೀತಿಯಾಗಿ ಮಂಗಳೂರಲ್ಲಿ ಒಂದು ಇತ್ತೀಚೆಗೆ ಒಂದು ಒಂದು ಮಸೀದಿ ಒಂದು ರಿನೋವೇಷನ್ ಮಾಡೋ ಸಮಯದಲ್ಲಿ ಒಂದು ಕುರುಹುಗಳು ಮಳಲಿ ಅನ್ನೋ ಒಂದು ಪ್ರದೇಶದಲ್ಲಿ ಒಂದು ಹಿಂದೂ ದೇವಸ್ಥಾನದ ಕುರುಹುಗಳು ಸಿಕ್ಕಿದೆ. ಇದೇ ರೀತಿಯಾಗಿ ಮತ್ತು ಬಸವ ಕಲ್ಯಾಣದಲ್ಲಿ ಒಂದು ಮೂಲ ಅನುಭವ ಮಂಟಪ, ಇದು ಯಾವುದೋ ಫಿರ್ ಯಾವುದೋ ಸಮಥಿಂಗ್ ಯಾವುದೋ ಅದು ಮಸೀದಿ ಅಂತ ಅಲ್ಲೊಂದಷ್ಟೇನೋ ಕುರುಹುಗಳು ಸಿಕ್ಕಿದೆ. ಈ ಸಂಬಂಧಪಟ್ಟಂಗೆ ಪೇಜಾವರ ಶ್ರೀಗಳ ಆದಿಯಾಗಿ ಎಲ್ಲ ಮಠಾಧೀಶರು.
ನೀವು ಬಿ ಜೆ ಪಿ ಅಲ್ಲ?
ಹಾಂ ಸರ್.
ಹಾಂ, ಆರ್ ಎಸ್ ಎಸ್ನ ಸರಸಂಘ ಚಾಲಕರು ಹೇಳಿದ್ರು ಎಲ್ಲ ಮಸೀದಿ ಕೆಳಗೆ ಲಿಂಗ ಹುಡುಕಕ್ಕೆ ಹೋಗಬೇಡಿ ಅಂತ.
ಹಾಂ, ಅಲ್ಲ, ಆರ್ ಎಸ್ ಎಸ್ ಆಯಿತು ಸರ್. ಈಗ ಅಲ್ಲ ಅಲ್ಲ ಈಗ ಎಲ್ಲದೂ ಅಂತ ಹೇಳಿಲ್ಲ ಸರ್.
ಅದರ ಬಗ್ಗೆ ತಮ್ಮ ಒಪಿನಿಯನ್ ಏನು? ಎಲ್ಲ ಮಸೀದಿ ಕೆಳಗೆ ಲಿಂಗ ಹುಡುಕೋದು ಬೇಡ ಅಂತಾರೆ ಅವರು.
ಅಲ್ಲ, ಎಲ್ಲದೂ ಅಂತ ಹೇಳಿಲ್ಲ. ಅಂದರೆ ಈಗ ಈಗ ಮಥುರದ್ದು ತಗೊಳ್ಳೇಬೇಕಲ್ವಾ ಸರ್? ಮಥುರದ್ದು ಶ್ರೀಕೃಷ್ಣ ಜನ್ಮಸ್ಥಾನ, ಅದನ್ನು ತಗೊಳ್ಳೇಬೇಕಾಗ್ತದೆ.
ಓಕೆ, ಹ್ಞೂ
ಸೊ ಅದು ಆ ಪೇಜಾವರ ಶ್ರೀಗಳ ಆದಿಯಾಗಿ ಎಲ್ಲ ಮಠಾಧೀಶರು ಇದ್ರ ನೇತೃತ್ವ ವಹಿಸ್ಕೊಂತಾರ ಅಂತ ನನ್ನ ಪ್ರಶ್ನೆ.
ಎಸ್ ಸ್ವಾಮೀಜಿ, ಓಕೆ. ಅಯೋಧ್ಯೆಯ ನಂತರ ಕಾಶಿ, ಮಥುರಾ ಹಿಂದೂಗಳ ಮೂರು ಅತಿ ಅತಿ ದೊಡ್ಡ ಶ್ರದ್ಧಾ ಕೇಂದ್ರಗಳು ವಾಪಸ್ ಹಿಂದೂಗಳಿಗೆ ಸಿಗಬೇಕು ಅನ್ನುವಂಥದ್ದು ಒಂದು ಬೇಡಿಕೆ ಆಯಿತು. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಯಿತು. ಈಗ ಜ್ಞಾನವ್ಯಾಪಿ ಮಸೀದಿಯ ಪ್ರಕರಣ ಕೂಡ ನ್ಯಾಯಾಲಯದಲ್ಲಿದೆ, ಮಥುರಾದ ಪ್ರಕರಣ ಕೂಡ ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯದಲ್ಲಿ ಹಿಂದೂಗಳ ಪರಿವಾ ಪರವಾಗಿ ಇತ್ತೀಚೆಗೆ ಒಂದಷ್ಟು ತೀರ್ಪುಗಳು ಬಂತು. ಹಾಗಾದರೆ ಮುಂದಿನ ಟಾರ್ಗೆಟ್ ಅವ?
ನಮ್ಮ ಭಾರತೀಯರ ಸಂಸ್ಕೃತಿಯಲ್ಲಿ ಭಾರತ ದೇಶದಲ್ಲಿ ಏಳು ಮುಕ್ತಿದಾಯಕವಾಗಿರತಕ್ಕಂಥ ಕ್ಷೇತ್ರಗಳಿದ್ದಾವೆ ಅಂತ ಹೇಳಿಕೊಂಡು ಪ್ರಸಿದ್ಧಿ. ನಾವು ನಿತ್ಯ ಬೆಳಿಗ್ಗೆ ಅದನ್ನು ಜಪಿಸ್ತೇವೆ, ನೆನಪಿಸ್ಕೋತೇವೆ. ಅಯೋಧ್ಯ, ಮಧುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾಪುರಿ, ದ್ವಾರಾವತಿ ಚೈವ ಸಪ್ತೈತಾಹ ಮೋಕ್ಷದಾಯಕಾಹ ಅಂತ ಹೇಳಿಕೊಂಡು. ಹಾಗಾಗಿ ನಮಗೆ ಆ ಮೋಕ್ಷದಾಯಕವಾದಂತಹ ಸಪ್ತ ಕ್ಷೇತ್ರಗಳು ಅದು ಬಂಧನದಲ್ಲಿರುವಂತಹದ್ದು ನಮಗಿಷ್ಟ ಇಲ್ಲ. ಹಾಗಾಗಿ ನಾವಂತೂ ಗಮನಿಸಿ ನೇರವಾಗಿ ನಾವು ನಮಗೆ ಇವತ್ತು ಸ್ವತಂತ್ರ ಭಾರತದಲ್ಲಿ ನಮಗೆ ಸಂವಿಧಾನ ಇದೆ, ನ್ಯಾಯಾಲಯಗಳಿದ್ದಾವೆ, ನಾವು ನ್ಯಾಯಾಲಯಗಳ ಮೊರೆ ಹೋಗ್ತೇವೆ. ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ನಾವು ಅದಕ್ಕೆ ಬದ್ಧರಿದ್ದೇವೆ. ನ್ಯಾಯಾಲಯವನ್ನು ಸಮೀಪಿಸೋದು ನಮ್ಮ ಹಕ್ಕು, ಅದನ್ನು ನಾವು ಮಾಡೇ ಮಾಡ್ತೀವಿ. ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ಅದನ್ನು ನಾವು ಸಂತೋಷದಿಂದ ಸ್ವಾಗತಿಸ್ತೇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.